ಒಬ್ಬಾನೊಬ್ಬ ರೈತನ ತೋಟದ ಎದುರಿನಲ್ಲಿ ಒಂದು ಕೆಂಪು ಕೋಳಿ ಮನೆ ಮಾಡಿಕೊಂಡಿತ್ತು. ಅದಕ್ಕೆ ಐದು ಪುಟ್ಟ ಮರಿಗಳಿದ್ದವು. ಅದಕ್ಕೆ ಮೂವರು ಮಿತ್ರರು. ಒಂದು ನಾಯಿ, ಒಂದು ಬೆಕ್ಕು, ಒಂದು ಬಾತುಕೋಳಿ. ಕೆಂಪು ಕೋಳಿ ಹಗಲು ರಾತ್ರಿ ದುಡಿಯುತ್ತಿತ್ತು. ಮನೆ ಹಿತ್ತಿಲುಗಳನ್ನು ಫಳಫಳ ಹೊಳೆವಂತೆ ಶುಭ್ರವಾಗಿಟ್ಟುಕೊಂಡಿತ್ತು. ಎಲ್ಲರಿಗೂ ಚಿಕ್ಕ ಚೊಕ್ಕ ಮನೆ ಹಿತ್ತಲು ಮತ್ತು ರುಚಿ ಶುಚಿ ಊಟ ಎಂದರೆ ಅಚ್ಚುಮೆಚ್ಚು ಅಲ್ಲವಾ? ಪಾಪ, ಇಷ್ಟು ಕಷ್ಟಪಟ್ಟರೂ ಅದರ ಗೆಳೆಯರು ಅದಕ್ಕೆ ಒಂದು ಚೂರೂ ಸಹಾಯ ಮಾಡುತ್ತಾ ಇರಲಿಲ್ಲ. ಇವಳ ಮನೆಗೆ ಬಂದು ಇವಳು ಮಾಡಿದ ರುಚಿರುಚಿ ಅಡುಗೆ ತಿಂಡಿ ತಿಂದು ಹೋಗ್ತಾ ಇದ್ರು. ಒಂದಿನ ಕೋಳಿಗೆ ಒಂದಿಷ್ಟು ಜೋಳದ ಕಾಳುಗಳು ಸಿಕ್ಕಿದವು. ನಾಯಿ, ಬೆಕ್ಕು, ಬಾತುಗಳನ್ನ ಕರೆದು ಅವನ್ನು ತೋರಿಸಿ, ನೋಡ್ರೆಪ್ಪಾ, ಬರೋ ವರ್ಷಕ್ಕೆ ತಿಂದು ಮಿಗೋವಷ್ಟು ಬೆಳೆ ತೆಗೀಬಹುದು. ನೀವೆಲ್ಲ ಒಂದು ಚೂರು ಸಹಾಯ ಮಾಡಬಹುದಾ ಅಂತ ಕೇಳಿತು. ಅಯ್ಯೋ, ನನ್ನಿಂದಾಗದು ಅಂತು ನಾಯಿ. ಉಶ್ರುಪ್ಪ, ನನಗೆ ಸುಸ್ತೋ ಸುಸ್ತು, ನಾವೊಲ್ಲೆ ಅಂತು ಬೆಕ್ಕು. ನಡೆಯೋದೇ ಕಷ್ಟ, ನನ್ನಿಂದಾಗದು ಅಂತು ಬಾತು. ಅವ್ವ, ನಾವು ನಿನಗೆ ಸಹಾಯ ಮಾಡ್ತೀವಿ ಅಂದವು ಮರಿಗಳು. ಕೊಕ್ಕಿನಿಂದ ಕೊಕ್ಕಿ ಕೊಕ್ಕಿ ನೆಲ ಅಗೆದವು. ಅಮ್ಮ ಕೋಳಿ ಖುಷಿಯಿಂದ ಕಾಳುಗಳನ್ನ ಬಿತ್ತಿತು. ಬೆಳಗಾಗೆದ್ದು ಬಿತ್ತಿದ ಕಾಳುಗಳಿಗೆ ನೀರು ಹಾಕುತ್ತಿತ್ತು. ಒಂದಿನ ಅಲ್ಲಿ ಕಳೆ ಗಿಡಗಳು ಬೆಳೆಯೋದು ಕಂಡಿತು. ಮತ್ತೆ ಗೆಳೆಯರ ಹತ್ರ ಹೋಯಿತು. ಗೆಳೆಯರಾ, ಒಂದಿಷ್ಟು ಕಳೆ ಕೀಳೋಕೆ ಕೈ ಸೇರಿಸ್ತೀರಾ ಅಂತು. ಛೀ ಛೀ, ಮೈ ಕೈ ಎಲ್ಲಾ ಕೊಳೆ ಕೊಳೆಯಾಗುತ್ತೆ, ನಾನೊಲ್ಲೆ ಅಂತು ನಾಯಿ. ನಿದ್ದೆ ಹತ್ತಿಕೊಂಡು ಬಾ ಇದೆ, ಕಣ್ಣು ಬಿಡೋಕೆ ಆಗ್ತಾ ಇಲ್ಲ ಅಂತು ಬೆಕ್ಕು. ನನ್ನಿಂದಾಗೋದೇ ಇಲ್ಲ ಅಂತು ಬಾತು. ಹೋಗಲಿ ಬಿಡಿ, ನಾನೇ ಕಳೆ ಕೀಳೀನಿ ಅಂತ ಹೋಯಿತು ಕೋಳಿ. ಮರಿಗಳು ಅದರ ಹಿಂದೆ ಹೋದವು. ಒಂದು ದಿನ ಜೋಳದ ಪೈರಿಗೆ ನೀರು ಕಮ್ಮಿಯಾಗಿದೆ ಅನ್ನಿಸ್ತು ಕೋಳಿ ಅಮ್ಮಂಗೆ. ಫ್ರೆಂಡ್ಸ್ನ ಕೇಳಿದ್ರೆ ಅವು ಒಕ್ಕೊರಲಿನಿಂದ, ನಾವೊಂದು ಕವನ ಬರೀತಿದೀವಿ, ಅನಂತರ ಅದಕ್ಕೆ ರಾಗ ಹಾಕಿ ಹಾಡಬೇಕು ಅಂತ ನುಣುಚಿಕೊಂಡವು. ಪಾಪ, ಕೋಳಿಗಾವತ್ತು ಮೈ ಬಿಸಿಯಾಗಿತ್ತು. ಮರಿಗಳೇ ಹೋಗಿ ಕಷ್ಟಪಟ್ಟು ನೀರು ಹಾಕಿ ಬಂದವು. ಆ ಬೇಸಗೆ ಕಾಲದಲ್ಲಿ ಬೆಳೆ ಚೆನ್ನಾಗಿ ಬೆಳೆಯಿತು. ಗದ್ದೆ ಪೂರ್ತಿ ಬೆಳೆ ಹುಲುಸಾಗಿ ಬೆಳೆದು ನಿಂತಿತು. ಇನ್ನೇನು ಮಳೆಗಾಲ ಕಾಲಿಡೋದರಲ್ಲಿತ್ತು. ಅಷ್ಟರಲ್ಲಿ ಕೊಯ್ದು ಮುಗಿಸಿ ಧಾನ್ಯ ವಿಂಗಡಿಸಬೇಕು. ಗಿರಣಿಗೆ ಕಾಳು ಹಾಕಿಸಿ ಹಿಟ್ಟು ಮಾಡಿಸಿ ಇಟ್ಟುಕೊಳ್ಳಬೇಕು. ತುಂಬಾ ಅಂದ್ರೆ ತುಂಬಾ ಕೆಲಸ. ಕೋಳಿ ಮತ್ತೆ ಫ್ರೆಂಡ್ಸ್ ಕಡೆ ಹೋಯಿತು. ಇವಳನ್ನ ಕಂಡವರೇ, ನೋಡಕ್ಕ, ನಮ್ಮನ ಕರೀಲೇ ಬೇಡ. ಬೆಳೆದ ಜೋಳದ ಗದ್ದೆಯ ಗಾಳಿ ಬೀಸಿದ್ರೆ ಸಾಕು ನಮಗೆ ಸೀನು ಬರೋಕೆ ಶುರುವಾಗುತ್ತೆ. ಮತ್ತೆ ಅಸಾಧ್ಯ ತಲೆನೋವು, ಮೈ ಕೈ ಸಿಡಿತ, ನಮ್ಮಿಂದ ಈ ಕೆಲಸ ಆಗದೇ ಆಗದು ಅಂದವು. ಸರಿಯಪ್ಪ ಅಂತ ಕೋಳಿ ಬೆಳೆ ಕೊಯ್ಯೋಕೆ ಹೋದ್ರೆ ಅಲ್ಲಿ ಅವಳ ಮರಿಗಳು ತಯಾರು. ಎಲ್ಲೂ ಸೇರಿ ಕಟಾವು ಮಾಡಿ, ತೆನೆ ಬಡಿದು, ಕಾಳು ಬೇರೆ ಮಾಡಿ, ಒಣಗಿಸಿ, ಗಿರಣಿಗೆ ಹಾಕಿ ಹಿಟ್ಟು ಮಾಡಿ ತಂದವು. ಮಾರನೆಯ ದಿನ ಕೋಳಿ ಬೆಳಗಾತ ಎದ್ದು ಹೊರಗೆ ಹೋದರೆ ನಾಯಿ, ಬೆಕ್ಕು, ಬಾತು ಸೂರ್ಯಸ್ನಾನ ಮಾಡುತ್ತಾ ಇದ್ದವು.
ಅಪ್ಪಂದಿರೇ, ರೊಟ್ಟಿ ತಟ್ಟೋಕೆ ಬದ್ದೀರಾ ಅಂದ್ರೆ ಇತ್ತ ತಿರುಗಿ ಕೂಡ ನೋಡದೆ ಕಣ್ಣು ಮುಚ್ಚಿಕೊಂಡವು. ಕೆಂಪು ಕೋಳಿ ಮನೆ ಒಳಗೆ ಹೋಗಿ ಟಪ್ಪಂತ ಬಾಗಿಲು ಮುಚ್ಚಿ ಅಗಳಿ ಹಾಕಿತು. ಮತ್ತೆ ಜೋಳಕ್ಕೆ ಒಂದು ಚೂರು ಉಪ್ಪು, ಸಕ್ಕರೆ, ಶೇಂಗಾ ಎಣ್ಣೆ ಹಾಕಿ ಹದವಾಗಿ ಬಿಸಿ ನೀರಲ್ಲಿ ಕಲಸಿತು. ನೆಂಜಿಕೊಳ್ಳೋಕೆ ಮೆಂತೆಸೊಪ್ಪಿನ, ಎಳ್ಳಿನ ಚಟ್ಟಿಪುಡಿ, ಕಡೆದ ಬೆಣ್ಣೆ ಮಾಡಿತು. ಮತ್ತೆ ಟಪಟಪಾಂತ ತಟ್ಟುತ್ತಾ ರೊಟ್ಟಿ ಬಡೀತು. ರೊಟ್ಟಿಯ ಘಂಘಮ ಮನೆ ತುಂಬಾ ತುಂಬಿ ಹೊರಗೆ ಹರಡಿತು. ನಾಯಿ, ಬೆಕ್ಕು, ಬಾತು ಓಡುತ್ತಾ ಬಂದು ಅಡುಗೆಮನೆ ಕಿಟಿಕಿ ಹತ್ತಿ ಕೂತವು. ಈವಾಗ ಕೋಳಿ, ರೊಟ್ಟಿ ತಿನ್ನೋಕೆ ಯಾರ್ಯಾರು ಇದೀರಿ ಅಂತು. ಮೂರು ಕೂಡ ನಾನು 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 ಅಂದವು. ಆವಾಗ ಕೋಳಿ ಅಂತು, ಸರೀನೆ. ಆದ್ರೆ ಯಾರ್ಯಾರು ನನಗೆ ಕಾಳು ಬಿತ್ತಿ, ನೀರು ಹಾಕಿ, ಕಳೆ ಕಿತ್ತು, ಕಟಾವು ಮಾಡಿ, ಹಿಟ್ಟು ಬೀಸೋಕೆ, ಅನಂತರ ರೊಟ್ಟಿ ಮಾಡೋಕೆ ಸಹಾಯ ಮಾಡಿದಿರೋ, ಅವರು ರೊಟ್ಟಿ ತಿನ್ನೋಕೆ ಬರಬಹುದು ಅಂತು. ಕೋಳಿ ಮರಿಗಳು ಹೇ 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 ನಾವು ಮಾಡಿದೀವಿ ಅಂತ ಬಂದವು. ಕೋಳಿಯಮ್ಮ ಮತ್ತವಳ ಮಕ್ಕಳು ಕೆನೆ ಕೆನೆ ಮೊಸರಿನೊಂದಿಗೆ ಸೊಪ್ಪಿನ ಪಲ್ಯ, ಚಟ್ಟಿ ಹಾಕಿಕೊಂಡು ತಿನ್ನುತ್ತಾ ಇದ್ರೆ ನಾಯಿ, ಬೆಕ್ಕು, ಬಾತುಗಳು ಜೊಲ್ಲು ಸುರಿಸಿಕೊಂಡವು. ಮಾಡಿದ್ದುಣೋ ಮಾರಾಯ ಅಂದ್ರೆ ನಾವು ಮಾಡಿರೋ ಪಾಪ ನಾವೇ ಅನುಭವಿಸಬೇಕು.